ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮೆಹಂದಿ ಫಿಂಗರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಮೆಹಂದಿ ಡಿಸೈನ್ನ ಹೇಗೆ ಹಾಕ್ತಾ ಹೋಗೋದು ಅಂತ ನೋಡೋಣ. ನಾನು ಆಲ್ರೆಡಿ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಅದರ ಪ್ರಕಾರನೇ ಫಸ್ಟು ಬೇಸಿಕ್ಕಿಂದ ಕಲಿಯೋರು ಹಾಕ್ತಾ ಹೋಗಬೇಕು. ಅಂದರೆ ಕೈ ಫಿಂಗರ್ನ ಹೀಗೆ ಇಟ್ಕೊಂಡು ಒಂದು ಮಾರ್ಕ್ ಮಾಡಿಕೊಂಡು ನಂತರ ಡಿಸೈನ್ನ ಡ್ರಾ ಮಾಡ್ಕೊಬರ್ಬೇಕು. ಆಗ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಫಸ್ಟು
ನೋಡಿ ಇಲ್ಲಿ ಫಸ್ಟು ಒಳಗಡೆ ನಾನು ನೀಟಾಗಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನಂತರ ಒಮ್ಮೆ ಒರೆಸ್ಕೊಂಡು ಈ ರೀತಿ ಲೈನ್ನ ಹಾಕ್ಕೊಂಡು ಒಳಗಡೆ ಮತ್ತೆ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ಕೆಳಗಡೆ ಮತ್ತೆ ನೋಡಿ ಹೀಗೆ ವಿ ಶೇಪಲ್ಲಿ, ಉಲ್ಟಾ ವಿ ಶೇಪಲ್ಲಿ ಬರುತ್ತೆ. ನಂತರ ಇಲ್ಲಿ ಒಂದು ಫ್ಲವರ್ ಡಿಸೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಹೀಗೆ ಲೈನ್ ಹಾಕ್ಕೋಬೇಕು. ಹೇಗೆ ಡಿಸೈನ್ನ ಡ್ರಾ ಮಾಡಿರ್ತೀವಲ್ಲ ಅದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ತಾ ಹೋದರೆ ಆಗೋಗುತ್ತೆ. ನೋಡಿ, ಫೈನಲಾಗಿ ಒಂದು ಫಿಂಗರ್ಗೆ ಇವಾಗ ಡಿಸೈನ್ ರೆಡಿ ಆಯಿತು. ಇವಾಗ ಎರಡನೇ ಫಿಂಗರ್ ನೋಡೋಣ. ನೋಡಿ ಹೀಗೆ ನಂತರ ಈ ರೀತಿ you design ಮಾಡ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಈ ರೀತಿ ಲೈನಲ್ಲೇ ಡಾಟನ್ನು ಇಡ್ತಾ ಹೋಗಬೇಕು. ಪುಟ್ಟ ಪುಟ್ಟ ಡಾಟ್ನ ಡಿಸ್ಟೆನ್ಸ್ ನೋಡಿಕೊಂಡು ಇಟ್ಕೋಬೇಕು. ನೆಕ್ಸ್ಟು ಇವಾಗ ಮತ್ತೆ ವಿ ಶೇಪಲ್ಲಿ ಲೈನ್ಸ್ ಹಾಕಿ ಡಿಸೈನ್ ಒಳಗಡೆ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಎರಡನೇದು ಫಿಂಗರ್ಗೂ ಸಹ ರೆಡಿ ಆಯಿತು. ನೆಕ್ಸ್ಟು ಥರ್ಡ್ ಫಿಂಗರ್ ನೋಡೋಣ. ಇದು ಸಿಂಪಲ್ಲಾಗಿ ಒಂದು ಬಳ್ಳಿ ಡಿಸೈನು, ತುಂಬ ಸುಲಭವಾಗಿ ನಮಗೆ ಬೇಕಾದಾಗೆ ಡಿಸೈನ್ನ ಬಳ್ಳಿ ಥರ ಹಾಕ್ಕೊಂಡು ಹೋಗ್ಬೋದು. ಲೀಫ್ನ ಡ್ರಾ ಮಾಡ್ಕೊಳ್ಳೋದು, ಬಳ್ಳಿ ಡಿಸೈನ್ ಮಾಡಿಕೊಂಡ್ರೆ ಆಯಿತು.
ಸಿಂಪಲ್ಲಾಗಿ ಮತ್ತು ಬಹಳ ಈಸಿಯಾಗಿ ಹಾಕುವಂತಹ ಡಿಸೈನ್ ಇದು. ಇವಾಗ ಮೂರನೇ ಫಿಂಗರ್ಗೂ ರೆಡಿ ಆಯಿತು. ನಾಲ್ಕನೇ ಫಿಂಗರ್ಗೆ ನೋಡಿ ಮೇಲ್ಗಡೆ ಹೀಗೆ ಲೈನ್ಸ್ ಹಾಕೋತಾ ಇದ್ದೀನಿ. ಇವಾಗ ಅಡ್ಡ ಲೈನ್ ಹಾಕ್ಕೋತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಬಾಕ್ಸ್ ಶೇಪು ಬರುತ್ತೆ. ಇಲ್ಲೊಂದು ಸ್ವಲ್ಪ ಫಿಲ್ಲಿಂಗ್ನ ಮಾಡಿಕೊಂಡು ನೋಡಿ ಹೀಗೆ ಕ್ರಾಸಲ್ಲಿ ಒಂದು ಹಾಫ್ ಫ್ಲವರ್ ಡಿಸೈನ್ ಬರುತ್ತೆ ಇದರಲ್ಲಿ. ಇದು ಕೈ ಮೇಲ್ಭಾಗಕ್ಕೆ ಹಾಕುವಂತಹ ಡಿಸೈನ್, ಅಂದರೆ ಕೈ ಅಂದರೆ ಬೆರಳಿನ ಮೇಲ್ಭಾಗಕ್ಕೆ ಹಾಕುವ ಡಿಸೈನ್ ಇದು. ನೋಡಿ ಇವಾಗ ಸೈಡೆಲ್ಲ ಒಮ್ಮೆ ಔಟ್ಲೈನ್ನ ಹಾಕ್ಕೋತಾ ಇದ್ದೀನಿ. ಔಟ್ಲೈನ್ ಕೊಟ್ಕೊಂಡ್ರೆ ನಮಗಿಲ್ಲಿ ಪ್ರಾಕ್ಟೀಸ್ ಮಾಡುವಾಗ ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಇದನ್ನು ಯಾವ್ದಾದ್ರು
ನೋಡಿದ್ರಲ್ವ ಫ್ರೆಂಡ್ಸ್, ಸುಂದರವಾಗಿ ಗ್ರ್ಯಾಂಡಾಗಿ ಕಾಣಿಸುವಂಥ ಬೆರಳಿಗೆ ಹಾಕುವಂತಹ ಮೆಹಂದಿ ಡಿಸೈನ್ಗಳು ನಮಗೆ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನೀಟಾಗಿ ಬರುತ್ತೆ. ಇವತ್ತು ಯಾಕೋ ಸ್ವಲ್ಪ ನನ್ನ ಕೋನ್ ಯಾಕೋ ಅಷ್ಟೊಂದು ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ, ಕಟ್ ಕಟ್ಟಾಗಿ ಬೀಳ್ತಾ ಇತ್ತು. ಹಾಗಾಗಿ ಸ್ವಲ್ಪ ಡಿಸೈನ್ ಆ ಕಡೆ ಈ ಕಡೆ ಆದಂಗೆ ಅನ್ನಿಸ್ತಿದೆ ನಿಮಗೆ. ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.